ಹೇಮಾ ಮಾಲಿನಿ ಅವ್ರನ್ನ.
ನಿನ್ನೆ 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 ಮುಖ್ಯಮಂತ್ರಿಗಳ ವರ್ತನೆಗೆ ವರ್ತನೆ ಆಧಾರದ ಮೇಲೆ ಎ ಎಸ್ ಪಿ ರಿಸ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದೇ ನಿಮಿಷ ಮೋಹನ್ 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 ಒಂದು ನಿಮಿಷ ಮೋಹನ್ ಒಂದು ನಿಮಿಷ ಮೋಹನ್, ನಾನು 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 ಇಲ್ಲ ಇಲ್ಲ ನಾನು ನಿಮ್ ನಿಮಗೂ ಕೊಡ್ತೀನಿ ನಿಮಗೂ ಕೊಡ್ತೀನಿ ನಿಮಗೂ ಕೊಡ್ತೀನಿ no ನಿಮಗೂ ಕೊಡ್ತೀನಿ Mohan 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 ಕೇಳಿಸ್ಕೊಡ್ರಿ ಕೇಳಿಸ್ಕೊಡ್ರಿ ಕೇಳಿಸ್ಕೊಡ್ರಿ.
ಅಜಿತ್ ಪ್ಲೀಸ್, ಅಜಿತ್ ಪ್ಲೀಸ್, ಅಜಿತ್ ನಿಮ್ದೊಂದು ಸಮಸ್ಯೆ ಇದೆ ಅಜಿತ್, ನೀವು ಕಾಂಗ್ರೆಸ್ ಅವ್ರಿಗೆ ಮಾತ್ರ ಅನ್ಇಂಟರಪ್ಟೆಡ್ ಟೈಮ್ ಕೊಡ್ತೀರಾ. ನೋ ಅಜಿತ್, ನೀವು ಕಾಂಗ್ರೆಸ್ ಅವ್ರಿಗೆ ಅನ್ಇಂಟರಪ್ಟೆಡ್ ಟೈಮ್ ಕೊಡ್ತೀರಾ, ನಮಗೆ ಕೊಡೋದಿಲ್ಲ time. No no no, not your interpret, your interrupting Ajit. No, I have to finish, no I have to finish Ajit.
ನಿನ್ನೆ ಎ ಎಸ್ ಪಿ ನಾರಾಯಣ ಬಡಮನಿ ಬರಮನಿ ಅವರ ರೆಸಿಗ್ನೇಷನ್ ವಿಷಯ ವಿಷಯವನ್ನು ಸಮರ್ಥಿಸಿಕೊಳ್ಳೋದಕ್ಕೆ ಬಂದ ಕಾಂಗ್ರೆಸ್ ವಕ್ತಾರರು ಬಿ ಜೆ ಪಿ ಅವಧಿಯಲ್ಲಿ ಪೊಲೀಸರ ಮೇಲೆ ಯಾರ್ಯಾರು ಏನೇನು ಮಾತಾಡಿದ್ರು ಅನ್ನೋದನ್ನು ತೋ ಹೇಳ್ತಾ ಇದ್ರು ನನಗೆ. ಅವತ್ತು ಹೇಳಿದೆ, ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ, ಎರಡು ತಪ್ಪುಗಳು ಸೇರಿದರೆ ಒಂದು ಸರಿ ಆಗೋದಿಲ್ಲ.
ನಾನು ಎರಡು ತಪ್ಪಲ್ಲ ಅಂತ ನಾನು ಹೇಳ್ತಾ ಇರೋದು, ನೀವು ಕಂಪೇರ್ ಮಾಡ್ತಿರೋದೇ ತಪ್ಪು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನಾ ನೋಡಿ ಒಂದ್ ನಿಮಿಷ Ajit, sorry, no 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 please, you are diverting the topic. ನೀವು ಎರಡನ್ನ ಕಂಪೇರ್ ಮಾಡ್ತಿರೋದೇ ತಪ್ಪು. ಕಾಂಗ್ರೆಸ್ನ ಶಾಸಕರು ನಿಜವಾಗ್ಲೂ ಅವಹೇಳನಕಾರಿ ಪದಗಳನ್ನ ಬಳಸಿದ್ದಾರೆ. ನಾನು ಇಲ್ಲಿ ಕುತ್ಕೊಂಡು ಹೇಳಕ್ ಆಗೋದಿಲ್ಲ. ನಾನು ಹೆಸರು ಹೇಳಿದ್ರೆ ನೋಡ್ತಿರೋ ಜನ ಗೂಗಲ್ ಅಲ್ಲಿ ಸರ್ಚ್ ಮಾಡ್ಕೊಂಡು ಏನ್ ಬಳಸ್ತಾರೆ ಅಂತ ಹೇಳ್ಬೋದು. ಸುರ್ಜೇವಾಲ ಏನಂತ ಹಾಕಿದ್ರೆ ಹೇಮಾಮಾಲಿನಿ ಹಾಗಾದ್ರೆ ಆ ಪದ ನಾನು ಇಲ್ಲಿ ನಿಂತ್ಕೊಂಡು ಹೇಳಕ್ ಆಗುತ್ತಾ ನಾನು ಹಾಗಾದ್ರೆ?
ಎರಡು ತಪ್ಪು ಸೇರಿದ್ರೆ ಒಂದು ಸರಿ ಆಗೋದಿಲ್ರಿ, ಎರಡು ತಪ್ಪು ಸೇರಿದ್ರೆ ಒಂದು ಸರಿ ಆಗೋದಿಲ್ರಿ.
ತಪ್ಪಲ್ಲ ಅಜಿತ್. ರವಿಕುಮಾರ್ ಅಲ್ಲ, ಒಂದ್ ನಿಮಿಷ, ರವಿಕುಮಾರ್ ಎಲ್ಲಿ ಅವಹೇಳನಕಾರಿ ಪದ ಬಳಸಿದ್ದಾರೆ?
ಒಂದಷ್ಟು ಜನ ಹೆಣ್ಮಕ್ಳಿಗೆ ನೀವೇನೋ ಮಾತಾಡೋದು, ಒಂದಷ್ಟು ಜನ ಹೆಣ್ಮಕ್ಳಿಗೆ ಅವ್ರೇನೋ ಮಾತಾಡಿದ್ದು, ಅವರು ಮಾತಾಡಿದ್ದಾರೆ, ಆದ್ರಿಂದ ಇವರು
Ajit, Ajit, no no hold on hold on. Ravikumar ಎಲ್ಲಿ ಇಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿ ಪದ ಬಳಸಿದ್ರೆ ನೀವೇ ವಿಡಿಯೋ ಪ್ಲೇ ಮಾಡಿ ಹೇಳಿ, ಪ್ಲೇ ಮಾಡಿ ನೀವು.
ಚೀಫ್ ಸೆಕ್ರೆಟರಿ ಅವರು ರಾತ್ರಿ ಸರ್ಕಾರಕ್ಕೆ ಕೆಲಸ ಮಾಡ್ತಾರೆ, ಹಗಲೊತ್ತಿನಲ್ಲಿ ಮುಖ್ಯಮಂತ್ರಿಗಳಿಗೆ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ನಿಮ್ಮ ನಿಮ್ಮ ದೃಷ್ಟಿಯಲ್ಲಿ ಅದು ಮಹಿಳೆಯ ಘನತೆಗೆ ಅಪಮಾನ ಮಾಡುವಂಥ ವಾಕ್ಯ ಆಗಿರಲಿಲ್ವಾ?
ಅಜಿತ್ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ, ನಾವು ವಿರೋಧ ಪಕ್ಷ ಹೋಗಿ ಒಂದು ಮೆಮೊರಾಂಡಮ್ ಇಸ್ಕೊಳ್ಳೋದಕ್ಕೆ ಅವ್ರು ಸಿಗ್ತಾ ಇಲ್ಲ ಅಂತ ಹೇಳಿರೋದಲ್ಲಿ ನನ್ಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಈ ತರ ದೊಡ್ಡ ಇಶ್ಯೂ ಮಾಡ್ತಾರೆ ಕಾಂಗ್ರೆಸ್ ಅವರು ಡೈವರ್ಟ್ ಮಾಡೋದಕ್ಕೋಸ್ಕರ. ಅವ್ರ ಭ್ರಷ್ಟಾಚಾರ, ಅವರ ಒಂದು ಬೆಲೆ ಏರಿಕೆ ವಿರುದ್ಧಕ್ಕೆ ಯಾಕೆ?
ಕಾಂಗ್ರೆಸ್ನವ್ರಿಗಲ್ರಿ, ನಮಗೂ ಇಶ್ಯೂ ಅದು, ಸುವರ್ಣ ನ್ಯೂಸ್ ಸುವರ್ಣ ನ್ಯೂಸ್ಗೂ ಇಶ್ಯೂ ಅದು, ಕಾಂಗ್ರೆಸ್ನವ್ರಿಗಲ್ಲ.
ಅಲ್ಲ, ಸುವರ್ಣ ನ್ಯೂಸ್ ಬೇರೆ ಇಶ್ಯೂನೇ ಇದೆ, ಅದನ್ನು ಮಾತಾಡ್ಬೇಕಲ್ಲ.
ಮಹಿಳೆಯ ವಿಷಯದಲ್ಲಿ ಮಾತಾಡುವಾಗ
ಸುವರ್ಣ ನ್ಯೂಸ್ ಅವ್ರು ಡೈವರ್ಟ್ ಮಾಡ್ತಾರೆ ತಾನೇ ನೀವು ಮಾತಾಡ್ತಾ ಇರೋದು ಇವತ್ತು. ನೋಡಿ, ನಾನು ಕಂಟಿನ್ಯೂ ಮಾಡ್ಬೇಕು, ಸಾರಿ, ನೀವು ಎರಡನ್ನ ಕಂಪೇರ್ ಮಾಡ್ಲೇಬೇಡಿ. ಕಾಂಗ್ರೆಸ್ನವ್ರು ನಿಜವಾಗ್ಲೂ ಅವಹೇಳನಕಾರಿ ಪದಗಳನ್ನ ಹಿಂದೆ ಬಳಸಿದ್ದಾರೆ. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ ಅವ್ರು ತುಂಬಾ ಕೆಟ್ಟದಾಗಿ ಮಾತಾಡ್ಯಾರ ಇವತ್ತು. ಅವ್ರು ಹಾಗಾದ್ರೆ ನಿಮಾನ್ಸಕ್ಕೆ ಸೇರಿಸ್ಬೇಕು ಅಂತ ಹೇಳಿದ್ರೆ ಸುರ್ಜೇವಾಲ ಅವ್ರನ್ನ ಯಾವಾಗ ನಿಮಾನ್ಸಕ್ಕೆ ಸೇರ್ತಾರೆ ಹೇಳಿ? ಅಧೀರ್ ರಂಜನ್ ಚೌಧರಿನ ಯಾವಾಗ ನಿಮಾನ್ಸಕ್ಕೆ ಸೇರ್ತಾರೆ ಹೇಳಿ? ಅಷ್ಟೇ ಯಾಕೆ, ಇವರ ಸ್ಪೀಕರ್ ಆಗಿಲ್ಲ ರಮೇಶ್ ಕುಮಾರ್ ಅವರು, ಕೋಲಾರದವರು, ನರ್ಸ ನರಸಾಪುರದವರು, ಅವರು ಏನಂತ ಮಾತಾಡಿದ್ರು ವಿಧಾನಸೌಧದಲ್ಲಿ? ಅವ್ರನ್ನ ಯಾವಾಗ ಹಾಗಾದ್ರೆ ನಿಮಾನ್ಸಕ್ಕೆ ಸೇರ್ತೀರಾ ನೀವು? ಆ ಇವ್ರು ಏನ್ ಹೇಳಿದ್ರು ಸುಪ್ರಿಯಾ ಶ್ರೀನಾಥ್ ಕಂಗನಾ ರಾಣಾವತ್ ಬಗ್ಗೆ, ಅವ್ರನ್ನ ಯಾವಾಗ ನಿಮಾನ್ಸಕ್ಕೆ ಸೇರ್ತೀರಾ ಹಾಗಾದ್ರೆ ನೀವು?
ಸಿ ಟಿ ರವಿ ಏನು ಮಾತಾಡಿದ್ರು?
ಹೇಳ್ತಾ ಹೋದ್ರೆ ಲೆವೆಲ್ ಮೇಲೆ ಸಿ ಟಿ ರವಿ ಅವ್ರದ್ದು ಕೋರ್ಟ್ ಅಲ್ಲಿ ಇದೆ ಇನ್ನೂ ಕೇಸು, ಆಯ್ತಲ್ಲ.
ಉಳಿದವ್ರದ್ದು ಯಾವ ಕೇಸು ಕನ್ವಿಕ್ಷನ್ ಆಗಿದೆ?
ನೆಕ್ಸ್ಟ್ ತಿರ್ಗಾ
ನೀವು ಹೇಳಿದ ಕೇಸೆಲ್ಲ ಕನ್ವಿಕ್ಷನ್ ಆದ್ವಾ?
ಕಲ್ ಕಲಬುರ್ಗಿ ಡಿ ಸಿ ಬಗ್ಗೆ ರವಿಕುಮಾರ್ ಏನು
ಯಾವ್ದು
ನೀವು ಹೇಳಿದ ನೀವು ಹೇಳಿದ ಕೇಸೆಲ್ಲ ಕನ್ವಿಕ್ಷನ್ ಆದ್ವಾ?
ಮಾತಾಡಿದ್ರು?
ಕನ್ವಿಕ್ಷನ್ ಆಗಿಲ್ಲ ಅಂದ್ರೆ ಅವ್ರು ಕೋರ್ಟ್ಗೆ ಹೋಗಿಲ್ಲ, ಬಟ್ ಆಗಿರೋದು ನಿಜ ತಾನೆ.
ಅಲ್ರಿ, ಕಲ್ ಕಲಬುರ್ಗಿ ಡಿ ಸಿ ಬಗ್ಗೆ ರವಿಕುಮಾರ್ ಏನು ಮಾತಾಡಿದ್ರು?
ಅನ್ನೋ ಅದು ಅದನ್ನು ಸ್ಪಷ್ಟೀಕರಣ ಕೊಟ್ಟರು ಅವರು.
ನಾನು ಹೇಳಿದ್ನಲ್ಲ, ಅವ್ರು ಇಮಿಡಿಯೇಟ್ ಆಗಿ ಹೌದು ನಾನು ಮಾತಾಡಿದ ತಪ್ಪು, ತಪ್ಪಾಗಿರೋ ಕ್ಷಮೆ ಇರ್ಲಿ ಅಂತ ಅಪಾಲಜಿ ಕೇಳಿದ್ರು.
ಏನೋ ಅನ್ ಮುಗಿ ಮುಗಿಸಿ ಅದನ್ನ ಅಲ್ಲಿಗೆ ಅಂತ.
ಮತ್ತು ಇಲ್ಲಿ ಒಬ್ಬ ಮುಖ್ಯ ಕಾರ್ಯದರ್ಶಿ, ಒಬ್ಬ ಮಹಿಳೆ, ಮಹಿಳೆಗೆ ನೀವು ಹಗಲು ಹಾಕಿ ಕೆಲಸ ಮಾಡ್ತೀರಿ, ರಾತ್ರಿ ಹೀಗೆ ಕೆಲಸ ಮಾಡ್ತೀರಿ ಅನ್ನೋದನ್ನು ಒಬ್ಬ ಜನಪ್ರತಿ ಜನಪ್ರತಿನಿಧಿ ಅಷ್ಟೇ ಅಲ್ಲ, ರವಿಕುಮಾರ್ ಅವರನ್ನು ನಾನು ಕಾಲೇಜ್ ದಿನಗಳಿಂದ ನೋಡಿದ್ದೀನಿ. ನೀ ನೀವೇನು ಹೇಳ್ತಿದ್ರಲ್ಲ ಈಗ, ಇಲ್ಲ ಮುಖ್ಯ ಕಾರ್ಯದರ್ಶಿಗಳು ಮೆಮೊರಂಡಮ್, ಇಂಥ ಮೆಮೊರಂಡಮ್ ತೆಗೆದುಕೊಳ್ಳಲಿಕ್ಕೆ ಬರದೇ ಇರುವಂಥ ನೂರಾರು ಅಧಿಕಾರಿಗಳನ್ನು ರವಿಕುಮಾರ್ ತನ್ನ ಹೋರಾಟದ ಜೀವನದಲ್ಲಿ ನೋಡಿರ್ಬೋದು. ಅದರ ಅರ್ಥ ಮುಖ್ಯ ಕಾರ್ಯದರ್ಶಿ ಒಬ್ಬ ಮಹಿಳೆ ಇದ್ದಾಗ ಹಗಲು ಇಲ್ಲಿ ಕೆಲಸ ಮಾಡ್ತಾರೆ, ರಾತ್ರಿ ಇಲ್ಲಿ ಕೆಲಸ ಮಾಡ್ತಾರೆ. What what does it mean Mohan Vishwa? ನೀವು ಅದನ್ನೆಲ್ಲ ಭಾಳ ದೊಡ್ಡದಾಗಿ ಸಮರ್ಥಿಸ್ಕೊಳ್ತಾ ಇದ್ದೀರಿ ರಾಷ್ಟ್ರೀಯ ಪಕ್ಷವಾಗಿ.
ಪ್ರಿಯಾಂಕ್ ಖರ್ಗೆ ಮಾತನಾಡಿದ್ದನ್ನು ಒಂದು ನಾನು ಎಂಡೋರ್ಸ್ ಮಾಡ್ತೀನಿ. ನೀವು ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ನಾಯಕರಿಗೆ ಒಂದು ಡೆಕೋರಮ್ ಇರುತ್ತೆ ಅನ್ನೋದನ್ನು ಸಮಾಜ ನೋಡ್ತಾ ಇತ್ತು. ನೀವು ಬಂದಲ್ಲಿ ಏನು ಮಾತಾಡ್ತಿದ್ದೀರಿ?
That is expected out of you people.
Hold on, ನಾನು ಹೇಳ್ತಿರ ನೋಡಿ ಅಜಿತ್, ಅವರೇ ಹೇಳಿದ್ದಾರೆ ಏನಂತ, ರವಿಕುಮಾರ್ ಅವ್ರನ್ನ ತುಂಬಾ ವರ್ಷಗಳಿಂದ ನೋಡಿದ್ದಾರೆ ಅಂತ ಹೇಳ್ಬಿಟ್ಟು ಸಂಘ ಪರಿವಾರದ ಬಗ್ಗೆನೂ ಹೇಳಿದ್ದಾರೆ ಅವರು.
ನೋಡಿದ್ದೀನಿ.
ನೀವು ರವಿಕುಮಾರ್ ಹಿನ್ನೆಲೆ ನೋಡಿದ್ರು ಅಷ್ಟೇ, ಯಾವತ್ತೂ ಈ ರೀತಿ ಮಾತಾಡಿದವರಲ್ಲ ಅವರು.
ಅದಕ್ಕೆ ರೀ ಆ ಹಿನ್ನೆಲೆಯಿಂದ ಸಿ ಟಿ ರವಿ ಬಗ್ಗೆ ಯಾಕ್ರಿ ಇಷ್ಟು ಪ್ರಶ್ನೆಗಳು ಎದ್ದು?
ನೋ ಹೋಲ್ಡ್
ಸಿ ಟಿ ರವಿ ವಿಧಾನ ಪರಿಷತ್ತಿನ ವಿಧಾನ ಪರಿಷತ್ತಿನ ಸಭಾಗೃಹದಲ್ಲಿ ಕುಳಿತುಕೊ ನಿಂತುಕೊಂಡು ಒಬ್ಬ ಮಹಿಳಾ ಸಚಿವೆ ಬಗ್ಗೆ ಮಾತನಾಡಿದ್ದಾರೆ ಅನ್ನೋಕ್ಕೆ ಕೋರ್ಟಲ್ಲಿದೆ, ನನಗೂ ಗೊತ್ತಿದೆ ಕೋರ್ಟಲ್ಲಿದೆ ಅಂತಕ್ಕಂಥದ್ದು ವ್ಯಾಪಕವಾಗಿ ಚರ್ಚೆ ಆಯ್ತಲ್ಲ ವಿಷಯ. ಒಬ್ಬ ಮಹಿಳಾ ಸಚಿವೆ ಬಗ್ಗೆ ಯಾವ ಪದವನ್ನು ಪ್ರಯೋಗಿಸಿದ್ರು ಅದನ್ನು ನಾವಿಲ್ಲಿ ಕುಳಿತು ಖಂಡಿಸಿದ್ವಿ. ನಂತರದ ಪೊಲೀಸ್ ಅತಿರೇಕದ ಆಕ್ಷನ್ ಅನ್ನು ಕೂಡ ಖಂಡಿಸಿರ್ಬೋದು. ಇವತ್ತು ವಿಧಾನ ಪರಿಷತ್ತಿನ ಸದಸ್ಯ ರವಿಕುಮಾರ್ ಅವರು ಎರಡು ತಿಂಗಳಲ್ಲಿ ಎರಡು ಹೇಳಿಕೆ, ನಾನು ಇನ್ನೊಂದು ಅದರಲ್ಲಿ ಸೇರಿಸಿ ಹೇಳ್ತೀನಿ ಕೇಳಿ. ಮೊನ್ನೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಬಂದಾಗ ಅಜಿತ್ ರವಿಕುಮಾರ್ ಅವರನ್ನ ಕರೆಸಿ ಹೇಳಿದರು,
ಹ್ಞೂ ಹ್ಞೂ
ದಯವಿಟ್ಟು ರವಿಕುಮಾರ್ ನೀವು ಬರೆದುಕೊಂಡು ಮಾತನಾಡಿ.
ಏನು ಹೇಳಬೇಕು ಅನ್ನೋದನ್ನು ಮೊದಲೇ ಬರ್ಕೊಂಡಿರಿ, ಕರೆಕ್ಟಾಗಿ ನೋಡ್ಕೊಂಡು ಹೇಳಿ.
ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮಹಿಳಾ ಅಧಿಕಾರಿ ಅವರು ಶಾಲಿನಿ ರಜನೀಶ್, ನೀವು ಆ ಮಹಿಳಾ ಅಧಿಕ ನೋಡ್ರಿ, ಈ ಪದದ ಪ್ರಯೋಗ ಒಬ್ಬ ಮಹಿಳೆ ಎದುರುಗಡೆ ಇದ್ದಾಗ ಅದು ಅದು ಅದರ ಅರ್ಥ ಏನು? ಬೆಳಿಗ್ಗೆ ಒಂದು ಕೆಲಸ ಮಾಡ್ತೀರಿ, ರಾತ್ರಿ ಒಂದು ಕೆಲಸ ಮಾಡ್ತೀರಿ ಅನ್ನೋದನ್ನು ಮಹಿಳೆಗೆ ಹೇಳಲಿಕ್ಕೆ ನೀವು ಒಬ್ಬ ವಿಧಾನ ಪರಿಷತ್ ಸದಸ್ಯರಾಗಿ ಮೂವತ್ತು ವರ್ಷಗಳ ಸಾರ್ವಜನಿಕ ಜೀವನದಲ್ಲಿದ್ದವ್ರು ನೀವು ಆ ಪದವನ್ನು ಹೆಂಗೆ ಉಪಯೋಗಿಸ್ತೀರಿ? ನೀವು ಇವತ್ತು ಅದನ್ನು ಕಾಂಗ್ರೆಸ್ನವ್ರು ಹಂಗೆ ಮಾತನಾಡಿದ್ರು, ಕಾಂಗ್ರೆಸ್ನವ್ರು ಕೇಳಿದ್ರೆ ಬಿ ಜೆ ಪಿ ಅವ್ರು ಹಿಂಗೆ ಮಾತನಾಡಿದ್ರು. ಅರೆ ನೀವು ಸಾರ್ವಜನಿಕ ಜೀವನದಲ್ಲಿದ್ದೀರಿ, ಇಲ್ಲಿ Congress B J P J D S ಏನು ಬಂತು? ಇಲ್ಲಿ ಕುಳಿತುಕೊಂಡು ನಾನು ಮಾತನಾಡಿದ್ರು ತಪ್ಪು ತಪ್ಪೇ, ತಪ್ಪು ಯಾವುದನ್ನು ನೀವು ಸರಿ ಮಾಡ್ಲಿಕ್ಕಾಗಲ್ಲ. ಒಬ್ಬ ಮಹಿಳೆಯ ಮುಖ್ಯ ಕಾರ್ಯದರ್ಶಿ ಮಟ್ಟದ ಅಧಿಕಾರಿಯಾಗಿರ್ತಕ್ಕಂಥ ಒಬ್ಬ ಮಹಿಳೆ ಬಗ್ಗೆ ಮೆಮೊರಂಡಮ್ ತೆಗೆದುಕೊಂಡು ಇದು ವಿಚಿತ್ರ ಅನಿಸ್ತಾ ಇದೆ ನನಗೆ. ಕಲಬುರಗಿಯಲ್ಲಿ ನೀವು ಹೋರಾಟಕ್ಕೆ ಹೋದ್ರಿ, ಡಿ ಸಿಗೆ ಪಾಕಿಸ್ತಾನಕ್ಕೆ ಹೋಗ್ರಿ ಅನ್ನೋದನ್ನ who are you to tell all these things? ಆಮೇಲೆ ಹೇಳ್ತೀರಿ ಇಲ್ಲ ನಾನು ಸಾರಿ ಕೇಳಿದೆ ಅಂತ. ನಾರಾಯಣ್ ಬರಮನಿಗೆ ಮುಖ್ಯಮಂತ್ರಿಗಳು ಸ್ಲ್ಯಾಪ್ ಮಾಡ್ಲಿಕ್ಕೆ ಹೋದ್ರು ಅಂತ ಅನ್ನಿಸ್ತು ಅಂತ ರಾಜೀನಾಮೆ ಕೊಟ್ಟಾಗ ನಿನ್ನೆ ನೀವು ಏನೇನು ಮಾತಾಡಿದ್ರಿ? ಹಾಗಿದ್ದಲ್ಲಿ ಆ ಕಲಬುರಗಿ ಡಿ ಸಿ ಅವರು ಕೂಡ ಸರ್ವಿಸ್ನಲ್ಲಿ ಇರೋರಲ್ಲ, ನೀವು ಸಾರಿ ಕೇಳಿದ್ರೆ ಅವ್ರು ಈಗ ನನಗೆ ಯಾರಾದರೂ ವೈಯಕ್ತಿಕವಾಗಿರ್ತಕ್ಕಂಥ ಟೀಕೆ ಟಿಪ್ಪಣಿಗಳನ್ನು ಮಾಡಿದರೆ ನಮಗೂ ಹದಿನೈದು ದಿನ ನಿದ್ದೆ ಬರಲ್ಲ ರೀ.
ಅಲ್ಲ, ಮುಖ್ಯಮಂತ್ರಿಗಳು ಸಾರಿ ಕೇಳ ನಾರಾಯಣ ಬರಮನಿ ಅವ್ರನ್ನ ಒಂದ್ ನಿಮಿಷ, ಮುಖ್ಯಮಂತ್ರಿಗಳು ಸಾರಿ ಕೇಳಿದ್ರ?
ಅದಕ್ಕೆ ನಾನು ಹೇಳ್ತಿರೋದು ಮುಖ್ಯಮಂತ್ರಿಗಳ ಅಲ್ಲ ರೀ, ಅದರ ಅರ್ಥ ನೀವು ಕೇಳಬಾರ್ದು ಅಂತ ಉಂಟಾ?
ಕ್ಷಮೆ ಕೇಳೋಂತದ್ದು ಔದಾರ್ಯ ತೋರ್ಸಿದ್ರ? ಒಂದ್ ನಿಮಿಷ ಪ್ರಶಾಂತ್, ಒಂದ್ ನಿಮಿಷ ಪ್ರಶಾಂತ್, ಮುಖ್ಯಮಂತ್ರಿಗಳು ವಿಜಯನಗರ ಡಿ ಸಿಗೆ ಸಾರಿ ಕೇಳಿದ್ರ?
ಅಲ್ರಿ? ಅಂದ್ರೆ ಮುಖ್ಯಮಂತ್ರಿಗಳೇನ್ ಮುಖ್ಯಮಂತ್ರಿಗಳೇನ್ ಮಾಡ್ತಾರೆ ಅದನ್ನೇ ನೀವು ಮಾಡೋರಾ?
ಕ್ಷಮೆ ಕೇಳಿದ್ರ? ವಿಜಯನಗರ ಡಿ ಸಿಗೆ ಕ್ಷಮೆ ಕೇಳಿದ್ರ?
ನಾ ಮುಖ್ಯಮಂತ್ರಿಗಳೇನ್ ಮಾಡ್ತಾರೆ ಅದನ್ನೇ ನೀವು ಮಾಡೋರಾ?
ನಾ ಹೇಳ್ತೀನಿ, no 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 sorry, you can't be one sided and go keep on telling.
We are not one sided.
No no no, let me finish. ನಾನು ಹೇಳ್ತಿರೋದು Ravikumar ಅವರು ಸಾರಿ ಕೇಳೋ ಅಂತ ಒಂದು
Why we will be one sided?
ಮೋಹನ್ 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 ಮೋಹನ್
ಔದಾರ್ಯತೆ ತೋರಿಸಿದ್ದಾರೆ. ಮುಖ್ಯಮಂತ್ರಿಗಳು
ಯಾಕೆ we will be one
Mohan
ಸಾರಿ ಕೇಳಿದಾರ
sided?
Mohan Mohan ಮೋಹನ್ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದು ಎದೆ ಮೇಲೆ ಕೈ ಇಟ್ಕೊಂಡು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳಿ ಬೆಳೆದವರ ಹತ್ರ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ.
ಹಾಗಾದ್ರೆ?
ಆ ಎಕ್ಸ್ಪೆಕ್ಟೇಷನ್ಸ್ನಿಂದ ಕೇಳ್ತಾ ಇರೋದು ಮಹಿಳೆಯರ ಬಗ್ಗೆ.
ಅಲ್ಲ, ಆ ಎಕ್ಸ್ಪೆಕ್ಟೇಷನ್ ನಾನು ಹೇಳ್ತಾ ಇರೋದು.
ಏನು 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 ಹೇಳ್ತಾ ಇದ್ದೀರಿ?
ನೋ No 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 sorry.
ಎಲ್ಲಾ ಚಳುವಳಿ ಸೋಷ ಸೋಷಿಯಲಿಸ್ಟ್ ರಮೇಶ್ ಕುಮಾರ್ ಯಾಕಷ್ಟು ಟೀಕೆ ಟಿಪ್ಪಣಿ ಎದುರಾಯಿತು? ಒಬ್ಬ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು ಆ ರೀತಿ ಮಾತಾಡ್ಬೋದಾ ಸದನದಲ್ಲಿ ಕುಳಿತುಕೊಂಡು ಅಂತ? Same applies to Ravikumar. Ravikumar ಏನು ಇವತ್ತು ನಿನ್ನೆ ಸಾರ್ವಜನಿಕ ಜೀವನದಲ್ಲಿದ್ದಾರ? ಮೂವತ್ತು ವರ್ಷದ ನನಗನ್ಸತ್ ನಾನು ಕಾಲೇಜ್ನಲ್ಲಿದ್ದಾಗ ಹುಬ್ಳಿಯಲ್ಲಿ ಅವರು ಹೋರಾಟಗಳನ್ನು ಮಾಡ್ತಾಯಿದ್ರು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿದ್ದರು.
ಎ ಬಿ ಪಿಲಿ ಇದ್ರು.
ಸಿ ನೋಡಿ, ಅಲ್ಲ ನೀವು ಮತ್ತೆ ಅಲ್ಲಿಗೆ ಹೋಗ್ತಾ ಇದ್
ನೀವು ಇವತ್ತು ಆ ರೀತಿಯ ಪದಪ್ರಯೋಗ ನೀವು ಮಾಡ್ತೀರಿ ಅಂತಂದ್ರೆ ಮಾಡಿ, ನೀವು ನಿಮ್ಮ ಪಕ್ಷದ ನಾಯಕರು ಇಲ್ಲ ಕಾಂಗ್ರೆಸ್ನವರು ಮಾಡಿರ್ಲಿಲ್ವಾ? ಏನರ್ಥ ಇದಕ್ಕೆ?
no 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 ನಾನು ನಾನು ಮತ್ತೆ getting confused.
ಸಿದ್ ನಾವು ನಿನ್ನೆ ನಿನ್ನೆ ಸಿದ್ದರಾಮಯ್ಯನವರ ಪ್ರಶ್ನೆ ಬಂದಾಗ್ಲೂ ಕೂಡ ಮೋಹನ್ ನಾವೇನ್ ಹೇಳಿದ್ವಿ?
Congress was no no hold on Prashant, ನಾನು ಉತ್ತರ ಕೊಡ್ಬೋದಾ ಈಗ?
ಅಲ್ಲ, ನಾನು ನಾನು ಹೇಳ್ತೀನಿ ಕೇಳಿ, ಅಲ್ಲ ಒಂದ್ ನಿಮಿಷ ನಾನು ನಾನು ಮುಗಿಸ್ತೀನಿ, ಆಮೇಲೆ ನೀವು ಮಾತಾಡಿ.
ನೀವು ಸುಮಾರು ಮಾತಾಡಿದ್ರೆ ಒಂದ್ ನಿಮಿಷ, ನಾನು ಉತ್ತರ ಕೊಡ್ಬೋದಾ? ಒಂದ್ ನಿಮಿಷ. ಅಲ್ಲಲ್ಲ, ನೀವು ಮುಗಿಸ್ತಾನೆ ಇಲ್ಲ, ನೀವು ನೀವು ಮುಗಿಸ್ತಾನೆ ಇಲ್ಲ ಅಲ್ಲಿ.
ಸಿದ್ದರಾಮಯ್ಯನವ್ರ ವಿಷಯಕ್ಕೆ ಬಂದಾಗ ಏನ್ ಹೇಳಿದ್ವಿ? ಅಲ್ಲಿಗೆ ಅಲ್ಲೇ ಮೋಹನ್ ಬರ್ಮನ್ ಏನ್ ಕರೆದು ಮಾತಾಡ್ಸಿದ್ರೆ ಮುಗಿದೋಗ್ತಿತ್ತಪ್ಪ ಅಂತ. ನೀವು ರವಿಕುಮಾರ್ ಅವರು ಕ ಪ್ರತಿ ತಿಂಗಳು ಈ ರೀತಿಯ ವಿವಾದಗಳನ್ನ ಉಂಟು ಮಾಡ್ತಾ ಇದ್ದಾರೆ. ಅದು ಮಹಿಳಾ ಅಧಿಕಾರಿಗಳ ಬಗ್ಗೆ, ಅಪ್ರೈಟ್ ಆಫೀಸರ್ಸ್ಗಳ ಬಗ್ಗೆ ನೀವು ಈ ರೀತಿ ಮಾತಾಡ್ತಾ ಹೋಗ್ಬಿಟ್ರೆ ಬೆಳಗ್ಗೆ ಒಂದು ಮಾಡ್ತಾರೆ, ರಾತ್ರಿ ಒಬ್ಬ ಮಹಿಳೆ ಎದುರುಗಡೆ ಇದ್ದಾಗ ರಾತ್ರಿ ಸೇವೆ ಮಾಡ್ತಾರೆ ಅನ್ನೋದ್ರ ಅರ್ಥ ಏನ್ರಿ?
ಎಲ್ರು ಹೇಳಿದಾರೆ ರಾತ್ರಿ ಸೇವೆ ಮಾಡ್ತಾರೆ ಅಂತ.
ಏನಾದ್ರ ಅರ್ಥ? ರಾತ್ರಿ ರಾತ್ರಿ ಸರ್ಕಾರದ ಸೇವೆ ಮಾಡ್ತಾರೆ ಅಂದ್ರೆ ಏನರ್ಥ?
ಎಲ್ರು ಹೇಳಿದಾರೆ ರಾತ್ರಿ. See, this is the problem. ಅವ್ರು ಹೇಳಿರೋದೇನು, ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತಾನೆ ಇರ್ತಾರೆ, ವಿರೋಧ ಪಕ್ಷಗಳ ನಮ್ಮ ಗೋಳು ಕೇಳೋರ ಇಲ್ಲ ಅಲ್ಲಿ ಅನ್ನೋ ಅರ್ಥದಲ್ಲಿ ಹೇಳಿರೋದು. ನೀವು ಹಿಂದೇನು ಕೇಳೋಡಿಲ್ಲ. ಮುನಿಸ್ವಾಮಿ ಅವ್ರು ಏನ್ ಹೇಳಿದಾರೆ ಅಲ್ಲಿ? ಮುನ್ಸ್ವಾಮಿ ಅವ್ರು ಹೇಳಿದಾರೆ ಅವರು ರಾಜ್ಯಕ್ಕೆ ಚೀಫ್ ಸೆಕ್ರೆಟರಿನ ಸಿಎಂ ಚೀಫ್ ಸೆಕ್ರೆಟರಿನ ಅಂತ ಹೇಳಿರೋದಲ್ಲಿ.
ಒಂದು ಒಂದು ನಿಮಿಷ
ನೀವು ನಿಮ್ಗೆ ಇಷ್ಟ ಬಂದಂಗೆ ಇಂಟರ್ಪ್ರೇಟ್ ಮಾಡ್ಕೊಂಡ್ಬಿಟ್ಟು ನೀವು ಮಧ್ಯದಲ್ಲಿ ಸಂಘ ತರೋದು, ಎ ಬಿ ವಿ ಪಿ ತರೋದು, ಯಾಕಂತ ಕೆಲಸ ಮಾಡ್ತೀರಾ ನೀವು?
ಮೋಹನ್ ಒಂದು ಮೋಹನ್ ಒಂದು ನಿಮಿಷ ಮೋಹನ್ ಮೋಹನ್ ಒಂದು ನಿಮಿಷ ಮೋಹನ್ ಮೋಹನ್ ಬೇರೆ ಬೇರೆ ವಿವಾದಗಳಾದಾಗ ಒಂದು ಸ್ವಲ್ಪ ಆಡಿಯೋ ಕ್ಲಾರಿಟಿ ಇರಲಿಲ್ಲ, ಅದು ಇದು ಸ್ವಲ್ಪ ಸಮಸ್ಯೆ ಏನಾರು ಇತ್ತು. ಇದರಲ್ಲಿ ಹಂಗಿಲ್ಲ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಯಾರಾದರೂ ಈ ಡಿಬೇಟನ್ನು ನೋಡ್ತಾ ಇರೋರಿಗೆ ರವಿಕುಮಾರ್ ಅವ್ರು ಏನು ತಪ್ಪು ಮಾತಾಡಿದ್ರು ಅಂತ ಅನಿಸಿದ್ರೆ ಇದನ್ನ ಇನ್ನೊಂದು ಸಲ ಕೇಳಿಸ್ತೀನಿ.
ಅಬ್ಸಲ್ಯೂಟ್ಲಿ ನಾನು ಅದನ್ನೇ ಹೇಳ್ತಾ ಇರೋದು.
ಈ ಮಾತುಗಳನ್ನು ತಮಗೆ ಆಪ್ತರಾದ, ತಮಗೆ ಪರಿಚಯವಿರುವ ಯಾವುದಾದ್ರೂ ಹೆಣ್ಣು ಮಕ್ಕಳ ವಿಷಯದಲ್ಲಿ ಇನ್ಯಾರಾದರೂ ಮಾತಾಡಿದ್ರು ಓಕೆನಾ? ಅದರಲ್ಲಿ ಏನು ತಪ್ಪಿದೆ ಅಂತಲೇ ಯೋಚನೆ ಮಾಡ್ತಿದ್ರ ನೀವು? ಕೇಳಿಸ್ಕೊಳ್ಳಿ ಒಂದ್ಸಲ.
ಸರ್, ಚೀಫ್ ಸೆಕ್ರೆಟರಿ ಅವ್ರು ಕರ್ನಾಟಕಕ್ಕೆ ಇಲ್ಲ ಬರೀ ಮುಖ್ಯಮಂತ್ರಿಗೆ ಕರ್ನಾಟಕ?
ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನ ಅವ್ರಿಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳು.
ಸರ್, ಚೀಫ್ ಸೆಕ್ರೆಟರಿ ಅವ್ರು ಕರ್ನಾಟಕಕ್ಕೆ ಇಲ್ಲ ಬರೀ ಮುಖ್ಯಮಂತ್ರಿಗೆ ಕರ್ನಾಟಕ?
ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನ ಅವ್ರಿಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳು.
ಮಾತಿಗೆ ಬೇರೆ ಯಾವ ಅರ್ಥವೂ ಇರಲಿಲ್ಲ ಅಂತ ಮೋಹನ್ ವಿಶ್ವ ಅವ್ರು ಹೇಳಿದ್ರೆ ನಾವು ಕೇಳಿಸ್ಕೊಂಡು ಹ್ಞೂ ಹ್ಞೂ ಅನ್ಬೇಕಲ್ಲ ಇಲ್ಲಿ, ಅಲ್ವಾ Mohan Vishwa? This is what you are expecting.
No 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 see what did I say initially? ಅವ್ರು ಹೇಳಿದ್ದೇನು, ಇಪ್ಪತ್ನಾಲ್ಕು ಗಂಟೆ ಬ್ಯುಸಿ ಇರ್ತಾರೆ, ಬೆಳಗ್ಗೆ ಪೂರ್ತಿ ಅವರು ಸರ್ಕಾರದ ಕೆಲಸ ಮಾಡೋದ್ಬಿಟ್ಟು ಮುಖ್ಯಮಂತ್ರಿಗಳ ಜೊತೆ ಇರ್ತಾರೆ, ಸರ್ಕಾರದ ಕೆಲಸನೆಲ್ಲ ರಾತ್ರಿ ಕುತ್ಕೊಂಡು ಮಾಡ್ತಾರೆ. ನಮ್ಗಳು ಕೇಳೋರು ಯಾರು? ಅದನ್ನೇ ಹೇಳಿರೋದು ಅವ್ಲಿ, ಅದನ್ನೇ ಮುನುಸ್ವಾಮಿ ಅವರು ಹೇಳೋದು, ಗೊತ್ತಾಯ್ತಲ್ಲ? ನೀವು ನಿಮ್ಗೆ ಇಷ್ಟ ಬಂದಂಗೆ ಅರ್ಥ ಮಾಡ್ಕೊಂಡು, ಸಿ ರವಿಕುಮಾರ್ ಅವರು ಅದೇ ಕ್ಲಾರಿಟಿ ನಾನು ಇಮ್ಮಿಡಿಯೇಟ್ ಆಗಿ ಕೊಟ್ಟಿರೋದು, ಪ್ರೆಸ್ ರಿಲೀಸ್ ಮಾಡಿರೋದು ನೆನ್ನೆ ಸಂಜನೆ ಮಾಡ್ಯೋರು ಇಮ್ಮಿಡಿಯೇಟ್ ಆಗಿ ಅವರು ಈ ಥರ ಇಂಟರ್ಪ್ರಿಟ್ ಆಗ್ತಾ ಇದೆ ರಾಂಗ್ ರಾಂಗ್ ಆಗಿ, ನಾನು ಆ ಥರ ಹೇಳಿಲ್ಲ ಅಂತೇಳಿ ನೀವು ಅಷ್ಟು ಹೇಳಿದ್ಮೇಲೂ ಸಹ ಕಾಂಗ್ರೆಸ್ನವರು ಅದನ್ನ ಇಶ್ಯೂ ಮಾಡಿಕೊಂಡು ಬೇರೆ ರೀತಿ ಅರ್ಥ ಮಾಡಿಕೊಂಡು ಟಾರ್ಗೆಟ್ ಮಾಡಿಕೊಂಡು ಅವ್ರ ಇಶ್ಯೂನ ಟೈರ್ ಏನೋ ಡೈವರ್ಟ್ ಮಾಡೋದಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಇದನ್ನ ಕಾಂಗ್ರೆಸ್ ಅವ್ರು ಡೈರೆಕ್ಟ್ ಆಗಿ ಮಹಿಳೆಯರಿಗೆ ಅಪಮಾನ ಮಾಡುವಂತ ಭಾಷೆಗಳ ಬಗ್ಗೆ ಕಂಪೇರ್ ಮಾಡ್ತೀರಲ್ಲ ಇಲ್ಲಿ ಕೂತ್ಕೊಂಡು.
ನಿನ್ನೆ
ಅಧಿರಂಜನ್ ಚೌಧರಿ ಬಳಸಿದ ಭಾಷೆ ಬಳಸಿದ್ರ ಇಲ್ಲಿ ಯಾರಾದ್ರೂ ಇವರು?
ಇಲ್ಲಿ ಇಲ್ಲಿ ಕೂತ್ಕೊಂಡು ನಾವೇನು ಮಾತಾಡಬೇಕು ಅನ್ನೋದನ್ನ ನೀವು ಹೇಳಬೇಡಿ.
ಅಥವಾ ರಣದೀಪ್, ಒಂದ್ ನಿಮಿಷ Prashant, let me finish.
ನಿನ್ನೆ
Randeep Singh
ಅಲ್ಲ ಮೋಹನ್, ನೀವು ಇಲ್ಲಿ ಕೂತ್ಕೊಂಡು ನಾವೇನು
ನಿನ್ನೆ
Surjewala ಬಳಸಿದ ಭಾಷೆ ಮಾತಾಡಿದ್ರ ಇಲ್ಲಿ?
ಮಾತಾಡಬೇಕು ಅಂತ ನೀವು ಹೇಳಬೇಡಿ. ನಿಮ್ಗೇನು ಮಾತಾಡೋದಿದೆ ಅದು ನೀವು ಮಾತಾಡಿ. ನಮ್ಗೆ ತಪ್ಪು ಅನ್ಸಿದೆ, ನಾವು ತಪ್ಪು ಅಂತ ಹೇಳ್ತಾ ಇದ್ದೀವಿ.
ಅಲ್ಲ, ಅದನ್ನೇ ನಾನು ನನ್ನ ಪಕ್ಷದ ಪರವಾಗಿ ಏನ್ ಹೇಳ್ಬೇಕು ಅದನ್ನ ಹೇಳ್ತಾ ಇದ್ದೀನಿ.
ಇಲ್ಲಿ ಕೂತ್ಕೊಂಡು ಏನು ಮಾತಾಡ್ತೀರಿ ಅಂತ who are you to tell us?
No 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 ಅದೇ ತರ ನನಗೂ ನೀವು ಹಿಂಗೆ ಮಾತಾಡಿ ಅಂತ ಹೇಳಕ್ ಆಗೋದಿಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ನಾವು ಎಲ್ಲಿ ಹೇಳ್ತಾ ಇದ್ದೀವಿ? ನಾವು ಹೇಳ್ತಾ ಇಲ್ಲ, we are debating it.
ನೀವು ಹಿಂಗೆ ಮಾತಾಡಿ ಅಂತ ಹೇಳ್ತಾ ಇಲ್ರಿ, ರವಿಕುಮಾರ್ ಹಂಗೆ ಮಾತಾಡಬಾರ್ದಾಗಿತ್ತು ಅಂತ ಹೇಳ್ತಾ ಇರೋದು.
ನಾನು ಹೇಳ್ತಿರೋದು ಅವ್ರು ಮಾತಾಡೋ ಅರ್ಥ ಹೇಳ್ತಿರೋದು, ಅದನ್ನ ಅವರೇ ಕ್ಲಾರಿಫಿಕೇಶನ್ ಕೊಟ್ರೆ ಅಂತ ಹೇಳ್ತಾ ಇರೋದಲ್ಲಿ. ಅದು ನಿಮ್ಮ ಅರ್ಥ ಬೇರೆ ಇದ್ರೆ ನಾವೇನ್
Clarifications ಕೊಟ್ಬಿಟ್ರೆ ಮುಗಿದೋಯ್ತಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.